Hello, ನಮಸ್ತೆ ಎಲ್ರಿಗೂ, welcome back to my YouTube channel. ಈಗಾಗಲೇ ಲೇಪಾಕ್ಷಿ Temple history ಆ ವಿಡಿಯೋನ, ಆ ವ್ಲಾಗ್ನ ಫುಲ್ಲು ನೋಡಿದ್ದೀರಾ ಅನ್ಕೋತೀನಿ. ಅದ್ರ ಕಂಟಿನ್ಯೂ ಇದು. ಲೇಪಾಕ್ಷಿ ಟೆಂಪಲ್ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನಾವು ಈಗ ನೆಕ್ಸ್ಟು ವಿದುರಾಶ್ವತ್ಥಗೆ ಹೋಗ್ತಾ ಇದ್ದೀವಿ. ಈಗಾಗಲೇ ಲೇಪಾಕ್ಷಿ ವಿಡಿಯೋನ ನೀವು ನೋಡಿದರೆ ಅದ್ರ ಕಂಟಿನ್ಯೂಟಿ ನಿಮಗೆ ಚೆನ್ನಾಗಿ ಸಿಗುತ್ತೆ ಈ ವಿಡಿಯೋದಲ್ಲಿ. ಯಾರಾದರೂ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಆ ವಿಡಿಯೋ ಲಿಂಕ್ ಹಾಕಿರ್ತೀನಿ, ಹೋಗಿ ನೋಡ್ಬೋದು. ಅದ್ರ ನೆಕ್ಸ್ಟ್ ಪಾರ್ಟ್ ಇದು. ಲೇಪಾಕ್ಷಿನ ಎಲ್ಲ ಫುಲ್ಲು ನೋಡ್ಕೊಂಡ್ಬಿಟ್ಟು ನೆಕ್ಸ್ಟು ನಾವು ವಿದುರಾಶ್ವತ್ಥಕ್ಕೆ ಬಂದಿದ್ದೀವಿ. ಇದು ಚಿಕ್ಕಬಳ್ಳಾಪುರ ಜಿಲ್ಲೆ ಗೌರಿಬಿದನೂರು ತಾಲೂಕಿನ ಒಂದು ಪುಟ್ಟ ಗ್ರಾಮವಾಗಿದೆ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ ನೋಡಿ. ಪೂಜಾ ಐಟಮ್ಸ್ ಎಲ್ಲ ಇಲ್ಲೇ ಸಿಗುತ್ತೆ. ಪುಟಾಣಿ ಪಪ್ಪಿಗಳು ಎಷ್ಟು ಚೆನ್ನಾಗಿ ನೆಮ್ಮದಿಯಾಗಿ ನಿದ್ದೆ ಮಾಡ್ತಾ ಇದೆ ನೋಡಿ. ಈ ವಿದುರಾಶ್ವತ್ಥಗೆ ಮಹಾಭಾರತ ಕಾಲದ ಒಂದು ದಂತಕಥೆ ಕೂಡ ಇದೆ. ಇದಕ್ಕೆ vidhurashwatha ಅಂತ ಯಾಕೆ ಹೆಸರು ಬಂತು ಅನ್ನೋದು ಆ ಕಥೆಯಲ್ಲಿ ತಿಳಿದು ಬರುತ್ತೆ. vidhurashwatha ಅಂದ ತಕ್ಷಣ ನಮಗೆ Jaliyan valabhag ಹತ್ಯಾಕಾಂಡ ಅದೇ ನೆನಪಾಗತ್ತೆ. ಕರ್ನಾಟಕದ Jaliyan valabhag ಅಂತಲೇ ಕರೀತಾರೆ ಇದನ್ನು. ಹಾಗೆಯೇ ಈ ವಿದುರಾಶ್ವತ್ಥದಲ್ಲಿ ಅಶ್ವತ್ಥನಾರಾಯಣ ಸ್ವಾಮಿ ದೇವಸ್ಥಾನ ಮತ್ತು ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಎರಡು ಮುಖ್ಯವಾಗಿರ್ತಕ್ಕಂಥ ದೇವಸ್ಥಾನಗಳು. ಮತ್ತು ಇಲ್ಲಿ ಬರ್ತಕ್ಕಂಥ ಭಕ್ತಾದಿಗಳು ನಾಗದೋಷ ಏನಾದರೂ ಇತ್ತಪ್ಪ ಅಂದರೆ ಮತ್ತು ಸಂತಾನ ಆಗಿಲ್ಲ ಅಂತ ಅನ್ನೋರು ದೇವಸ್ಥಾನಕ್ಕೆ ಬಂದುಬಿಟ್ಟು ಹರಕೆನ ಮಾಡ್ಕೊಂಡು ಹೋಗ್ತಾರೆ. ಅವರ ಏನು ಬೇಡಿಕೆ ಇಟ್ಟಿರ್ತಾರಲ್ಲ ಅದು ಈಡೇರಿದ ಮೇಲೆ ಬಂದುಬಿಟ್ಟು ಇಲ್ಲಿ ಮತ್ತೆ ಹರಕೆನ ತೀರಿಸೋದು ಪ್ರತೀತಿ ಇದೆ. ಇಲ್ಲಿ ಕಾಣಿಸ್ತಾ ಇರೋ ಎಲ್ಲ ನಾಗರ ಕಲ್ಲುಗಳನ್ನು ಭಕ್ತರು ಅವರ ಬೇಡಿಕೆ ಈಡೇರಿದ ಮೇಲೆ ಅಥವಾ ಈಡೇರಲಿ ಅಂತಂದು ಅಂದ್ಕೊಂಡ್ಬಿಟ್ಟು ಈ ನಾಗರ ಕಲ್ಲುಗಳನ್ನು ಪ್ರತಿಷ್ಠಾಪನೆ ಮಾಡಿರೋದು. ಸೊ ಇದು ಒಂದು ವಿಶೇಷ. ಇಲ್ಲಿ ಸಾವಿರಾರು ನಾಗರ ಕಲ್ಲು, ಸಾವಿರ ಏನು ಲಕ್ಷಕ್ಕೂ ಅಧಿಕ ಅಂತಲೇ ಹೇಳ್ತಾರೆ. ಅಷ್ಟೊಂದು ನಾಗರ ಕಲ್ಲುಗಳನ್ನ ನಾವು ಒಂದೇ ಜಾಗದಲ್ಲಿ ನೋಡ್ಬೋದು. ಹಾಗೆಯೇ ಈ ದೇವಸ್ಥಾನಕ್ಕೆ ಪ್ರತಿದಿನ ಹತ್ತಾರು ದಂಪತಿಗಳು ಮಕ್ಕಳು ಸಮೇತ ಬಂದ್ಬಿಟ್ಟು ಹರಕೆನ ತೀರಿಸೋದನ್ನು ನೋಡ್ಬೋದು. ಯಾಕಂದರೆ ಸಂತಾನ ಆಗದೇ ಇರೋರು ಇಲ್ಲಿ ಬಂದು ಹರಕೆ ಮಾಡ್ಕೊಂಡು ಹೋಗಿರ್ತಾರೆ. ಅದಾದಮೇಲೆ ಮಕ್ಕಳಾದ್ಮೇಲೆ ಬಂದು ಇಲ್ಲಿ ಅವ್ರು ಏನು ಅಂದ್ಕೊಂಡಿರ್ತಾರೋ ಆ ಹರಕೆನ ತೀರಿಸ್ಬಿಟ್ಟು ಈ ದೇವಸ್ಥಾನಕ್ಕೆ ನಾಗಪ್ರತಿಷ್ಠೆ ಮಾಡ್ತೀವಿ ಅಂದ್ಕೊಂಡಿದ್ರೆ ಅದನ್ನು ಮಾಡಿಸ್ತಾರೆ. ಇಲ್ಲಾಂದರೆ ಬೆಳ್ಳಿ ತೊಟ್ಲು ಆ ಥರದ್ದೇನಾದರೂ ಅಂದ್ಕೊಂಡಿದ್ರೆ ಅದನ್ನೆಲ್ಲ ಕೂಡ ನೆರವೇರಿಸ್ಕೊಂಡು ಹೋಗ್ತಾರೆ. ಪ್ರತಿದಿನವೂ ದಂಪತಿಗಳು ಬರ್ತಾರೆ ಅಂತಂದು ಹೇಳ್ತಾರೆ ಇಲ್ಲಿ. ಹಾಗೆಯೇ ಇಲ್ಲಿ ಸರ್ಪ ಸಂಸ್ಕಾರನ ಬೇರೆ ಬೇರೆ ಕಡೆಗಳಲ್ಲೆಲ್ಲ ಮಾಡಿಸ್ಬಿಟ್ಟು ಆ ಸೇವೆನ ಮುಗಿಸ್ಕೊಂಡು ಈ ವಿದುರಾಶ್ವತ್ಥಕ್ಕೆ ಬಂದುಬಿಟ್ಟು ಇಲ್ಲಿ ನಾಗರಕಲ್ಲನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇಲ್ಲಿ ನೋಡ್ತಾ ಇರೋದು ನಾವು ಅಶ್ವತ್ಥನಾರಾಯಣನ ದೇವಸ್ಥಾನ. ಒಳಗಡೆ ಅಂತೂ ತುಂಬ ಚೆನ್ನಾಗಿದೆ.
ಅಶ್ವತ್ಥ ಮರನ ಪ್ರದಕ್ಷಿಣೆ ಹಾಕುವಾಗ ಹೇಳ್ತಕ್ಕಂಥ ಮಂತ್ರನ ಅಲ್ಲಿ ಹಾಕಿದ್ದಾರೆ. ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣಿ ಅಗ್ರತೋ ಶಿವರೂಪಾಯ ವೃಕ್ಷರಾಜಾಯ ತೇ ನಮಃ. ಅರಳಿ ಮರನ ಪ್ರದಕ್ಷಿಣೆ ಹಾಕುವಾಗ ಈ ಶ್ಲೋಕನ ಹೇಳ್ತಾರೆ ಎಲ್ಲರೂ. ಹಾಗೆಯೇ ಈ ಪ್ರದೇಶಕ್ಕೆ vidhurashwatha ಅನ್ನೋ ಹೆಸರು ಯಾಕಪ್ಪ ಬಂತು ಅಂದರೆ, ವಿದುರನ ಹೆಸರು ನೀವೆಲ್ಲರೂ ಕೇಳಿರ್ಬೋದು. ಮಹಾಭಾರತದಲ್ಲಿ ಬರ್ತಕ್ಕಂಥ ಧೃತರಾಷ್ಟ್ರನಿಗೆ ವರಸೆಯಲ್ಲಿ ತಮ್ಮನಾಗಿದ್ದು ದುರ್ಯೋಧನನ ಆಡಳಿತ ಮಂತ್ರಿಯಾಗಿದ್ದಲ್ಲದೆ ಆತನಿಗೆ ರಾಜ್ಯಭಾರದಲ್ಲಿ ಸಹಾಯಕನಾಗಿ ಕೂಡ ಇರ್ತಾನೆ. ಯುದ್ಧದಲ್ಲಿ ನಡೆದಂತಹ ಅನೇಕ ಸಾವು ನೋವುಗಳನ್ನು ಕಂಡುಬಿಟ್ಟು ಅದನ್ನೆಲ್ಲ ಸಹಿಸ್ಕೊಳ್ಳೋಕ್ಕಾಗ್ದಲೆ ತೀರ್ಥಯಾತ್ರೆ ಹೊರಟು ಬರ್ತಾರೆ. ಆಗ ಉತ್ತರ ಪಿನಾಕಿನಿ ನದಿಯ ತಟದಲ್ಲಿ ಮೈತ್ರೇಯಿ ಮುನಿಯ ಆಶ್ರಮಕ್ಕೆ ಬಂದು ಅಲ್ಲಿ ವಾಸ ಮಾಡೋದಕ್ಕೆ ಶುರು ಮಾಡ್ತಾರೆ. ಆಗ ಋಷಿವರ್ಯರು ವಿದುರನಿಗೆ ಆಶ್ರಮದಲ್ಲಿ ಒಂದು ಅಶ್ವತ್ಥ ಮರ ಅಂದರೆ ಸಸಿನ ಕೊಟ್ಬಿಟ್ಟು ಇದನ್ನು ಬೆಳೆಸ್ಬೇಕು ಅಂತ ತಿಳಿಸಿ ದೇಶ ಪರ್ಯಟನೆಗೆ ಹೊರಡ್ತಾರೆ. ಆ ನಂತರ ಆ ಸಸಿಯನ್ನು ನೆಟ್ಬಿಟ್ಟು ಅದನ್ನು ಚೆನ್ನಾಗಿ ನೋಡ್ಕೊಳ್ತಾ ಪೋಷಿಸ್ತಾ ತುಂಬ ವರ್ಷಗಳ ಕಾಲ ಅಲ್ಲೇ ಉಳ್ಕೊಂಡಿದ್ರಿಂದ ಮತ್ತು ಅಲ್ಲಿ ಸುತ್ತಮುತ್ತ ಪ್ರದೇಶನ ಅವರೇ ನೋಡ್ಕೊಂಡಿದ್ರಿಂದ ಆ ಸ್ಥಳಕ್ಕೆ vidhurashwatha ಅನ್ನೋ ಹೆಸರು ಬಂತು ಅಂತ ಕೂಡ ಹೇಳ್ತಾರೆ. ಈ ದೇವಸ್ಥಾನ ಬಂದ್ಬಿಟ್ಟು ಶ್ರೀದೇವಿ ಭೂದೇವಿ ಸಮೇತ ನಾರಾಯಣ ಸ್ವಾಮಿ ದೇವಸ್ಥಾನ. ಹಾಗೆಯೇ ಮುಂದೆ ಬರ್ತಾ ಇಲ್ಲಿ ನೋಡ್ಬೋದು, ಹರಕೆ ಕಟ್ಕೊಂಡಿರೋರು ತೊಟ್ಲು ಆಗಿರ್ಬೋದು ಅಥವಾ ಏನೇನು ಅಂದ್ಕೊಂಡಿರ್ತಾರೆ ಅದನ್ನೆಲ್ಲ ಆ ಮರಕ್ಕೆ ಕಟ್ಟಿದ್ದಾರೆ ನೋಡಿ. ಇನ್ನೂ ತುಂಬಾ ಕಟ್ಟಿದ್ದಾರೆ. ಇನ್ನು ಬ್ಯಾಕ್ ಸೈಡಲ್ಲೆಲ್ಲ ನೋಡ್ಬೋದು ನೀವು. ಹಾಗೆಯೇ ಇಲ್ಲಿ ಮುಂದೆ ಬರ್ತಾ ನಾವಿಲ್ಲಿ ನವಗ್ರಹಗಳನ್ನ ಕೂಡ ನೋಡ್ಬೋದು ನೋಡಿ. ಇಷ್ಟೊಂದು ನಾಗರ ಕಲ್ಲುಗಳನ್ನ ಪ್ರತಿಯೊಂದನ್ನು ಜನರೇ ನಿರ್ಮಿಸಿರೋದು ಅಂದರೆ ಪ್ರತಿಷ್ಠಾಪನೆ ಮಾಡಿಸಿರೋದು. ಅಂದರೆ ಅವ್ರು ಏನೇನು ಅಂದ್ಕೊಂಡಿರ್ತಾರಲ್ವ, ಸಂತಾನಕ್ಕಾಗಿರ್ಬೋದು ಅಥವಾ ನಾಗದೋಷ ಏನಾದರೂ ಇತ್ತಂದರೆ ಇಲ್ಲಿ ಬಂದು ಪೂಜೆನ ಮಾಡಿಸ್ತಾರೆ. ಮಾಡಿಸ್ಬಿಟ್ಟು ಇಲ್ಲಿ ನಾಗರ ಕಲ್ಲು ಅಂದ್ಕೊಂಡಿರೋರ ಕೈಯಿಂದನೇ ಪ್ರತಿಷ್ಠಾಪನೆನ ಮಾಡಿಸ್ತಾರೆ ಇಲ್ಲಿ ಪೂಜೆ ಎಲ್ಲ ಮಾಡಿಸ್ಬಿಟ್ಟು. ಹಾಗೆಯೇ ಬೇರೆ ಬೇರೆ ಕಡೆ ಸರ್ಪ ಸಂಸ್ಕಾರನೆಲ್ಲ ಮಾಡಿಸ್ಬಿಟ್ಟು ನೆಕ್ಸ್ಟು ನಾಗ ಪ್ರತಿಷ್ಠೆಗೆ ಇಲ್ಲಿ ಈ ವಿದುರಾಶ್ವತ್ಥಕ್ಕೆ ಬರ್ತಾರೆ.
ಹಾಗೆಯೇ ಈ ಪ್ರದೇಶದಲ್ಲಿ ಗಣೇಶ ದೇವಸ್ಥಾನ ಮತ್ತು ಅಶ್ವತ್ಥನಾರಾಯಣ ದೇವಸ್ಥಾನ, ಭವಾನಿ ಶಂಕರ, ಶ್ರೀರಾಮ, ವೀರಾಂಜನೇಯ ಸ್ವಾಮಿ, ಶ್ರೀದೇವಿ ಭೂದೇವಿ, ಹಾಗೆಯೇ shiva ದೇವಸ್ಥಾನ, ಇನ್ನೂ ಹಲವಾರು ದೇವರುಗಳನ್ನ ನಾವು ಒಂದೇ ಜಾಗದಲ್ಲಿ ನೋಡ್ಬೋದು. ನೋಡಿ, ಇಲ್ಲಿ ಹರಕೆ ಕಟ್ಕೊಂಡಿರೋರು ಹಾಕಿರ್ತಕ್ಕಂಥ ತೊಟ್ಲುಗಳು ಎಲ್ಲನೂ ಇಲ್ಲಿ ನೋಡ್ಬೋದು. ಹಾಗೆಯೇ ಈ ದೇವಸ್ಥಾನದ ಹಿಂದೆ ಇರ್ತಕ್ಕಂಥ ತೋಟದಲ್ಲಿ ಪ್ರತಿ ವರ್ಷ ಜಾತ್ರೆ ಕೂಡ ನಡೆಯುತ್ತೆ. ಅಲ್ಲಿ ಸಾವಿರಾರು ಭಕ್ತರು ಕೂಡ ಸೇರಿಬಿಟ್ಟು ಜಾತ್ರೆನ ಮಾಡ್ತಾರೆ. ಇಲ್ಲಿ 2001ರಲ್ಲಿ ಸುರಿದಂತಹ ಭಾರೀ ಮಳೆಗೆ ವಿದುರ ನೆಟ್ಟಿರ್ತಕ್ಕಂಥ ಆ ಅಶ್ವತ್ಥ ಮರ ನೆಲಸಮ ಆಯಿತು ಅಂತ ಹೇಳಿ ಹೇಳ್ತಾರೆ. ಅದರ ಒಂದು ಭಾಗನ ಇಲ್ಲಿ ಹಾಗೆ ಇಟ್ಟಿದ್ದಾರೆ. ಈಗ ನೋಡ್ತಾ ಇದ್ದೀರಲ್ಲ, ಇದೇ ವಿದುರ ನೆಟ್ಟಿರ್ತಕ್ಕಂಥ ಆ ಅಶ್ವತ್ಥ ಮರದ ಒಂದು ಭಾಗ. ಈಗಲೂ ಕೂಡ ನೋಡೋಕೆ ಸಿಗುತ್ತೆ ನಿಮಗೆ. ಹೀಗೆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನೋಡಿಕೊಂಡು ದರ್ಶನ ಎಲ್ಲ ಮಾಡಿಕೊಂಡು ಚೆನ್ನಾಗಿ ನೆಕ್ಸ್ಟು ನನ್ನ ಮಗಳು ಶಾಪಿಂಗ್ ಕೂಡ ನಡೀತು. ಸ್ವಲ್ಪ ಅಲ್ಲಿ ಏನೇನು ಬೇಕು ಅದು ಇದು ನೋಡಿ ತೊಗೊಂಡ್ಲು. ಹಾಗೆ vidhurashwatha ಎಲ್ಲ ಮುಗಿದ್ಮೇಲೆ ನೆಕ್ಸ್ಟು ನಾವು ಘಾಟಿ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೀವಿ. ಆನ್ the way ನಾವಲ್ಲಿ ಊಟಕ್ಕೆ ನಿಲ್ಸ್ಕೊಂಡ್ವಿ. ಒಂದು ನೆರಳಿರೋ ಕಡೆ ನಿಲ್ಸ್ಕೊಂಡ್ಬಿಟ್ಟು ಊಟ ಮಾಡ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದ್ವಿ. ಈ ದೇವಸ್ಥಾನದ್ದು ಫುಲ್ಲು ವೀಡಿಯೋ ಒಳಗಡೆ ಎಲ್ಲ ಮಾಡಿಲ್ಲ ನಾನು, ಎಷ್ಟಾಗುತ್ತೋ ಅಷ್ಟು ಮಾತ್ರ ಮಾಡಿದ್ದೀನಿ. ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನದ ಗೋಪುರ ನೋಡ್ಬೋದು. ಈ ಘಾಟಿ ಸುಬ್ರಹ್ಮಣ್ಯ ದೇವಸ್ಥಾನ ಸುಮಾರು 600 ವರ್ಷಗಳಿಗಿಂತಲೂ ಹಳೆ ದೇವಸ್ಥಾನ ಅಂತ ಹೇಳ್ತಾರೆ. ಇಲ್ಲಿನ ಮುಖ್ಯ ದೇವತೆಯಾದ ಕಾರ್ತಿಕೇಯ ಅಥವಾ ಸುಬ್ರಹ್ಮಣ್ಯ ನರಸಿಂಹನ ಸಾಂಗತ್ಯದಲ್ಲಿ ಕಂಡುಬರ್ತಾನೆ. ಪುರಾಣಗಳ ಪ್ರಕಾರ ಎರಡೂ ವಿಗ್ರಹಗಳು ಭೂಮಿಯಿಂದನೇ ಹೊರಹೊಮ್ಮಿವೆ ಅಂತ ಹೇಳಿ ಹೇಳ್ತಾರೆ. ಅಂದರೆ ಇದನ್ನು ಯಾರು ಕೆತ್ತಿಲ್ಲ, ಅದಾಗೆ ಉಟ್ಕೊಂಡಿರೋದು ಅಂತ ಹೇಳ್ತಾರೆ. ಈ ದೇವಸ್ಥಾನದಲ್ಲಿ ಷಷ್ಠಿ ಅಂದು ವಿಶೇಷ ಆಚರಣೆಗಳನ್ನ ಕೂಡ ಇಲ್ಲಿ ಮಾಡ್ತಾರೆ. ಹಾಗೆ ಮುಖ್ಯವಾಗಿ ನರಸಿಂಹ ಜಯಂತಿಯನ್ನು ಕೂಡ ಇಲ್ಲಿ ಆಚರಿಸ್ತಾರೆ. ಅದೊಂದು ಶ್ರೇಷ್ಠ ಹಬ್ಬ ಅಂತಲೇ ಹೇಳ್ಬೋದು ಇಲ್ಲಿ. ಹಾಗೆಯೇ ಈ ಸ್ಥಳಕ್ಕೆ ಸುಬ್ರಹ್ಮಣ್ಯ ದೇವರು ಘಟಿಕಾಸುರನನ್ನು ಕೊಂದ ಸ್ಥಳ ಎಂಬ ನಂಬಿಕೆ ಕೂಡ ಇದೆ. ಈ ದೇವಸ್ಥಾನದ್ದು ಫುಲ್ಲು ಡೀಟೇಲ್ಸ್ ಇನ್ನೂ ತುಂಬಾ ಇದೆ, ಆದರೆ ನಾನು ಸ್ವಲ್ಪನೇ ವಿಡಿಯೋ ಮಾಡಿರೋದ್ರಿಂದ ಇಷ್ಟೇ ಹೇಳ್ತಾ ಇದ್ದೀನಿ ಇವತ್ತು. ಈ ದೇವಸ್ಥಾನದ ದರ್ಶನ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ನೆಕ್ಸ್ಟ್ ನಾವು Isha ಫೌಂಡೇಶನ್ಗೆ ಬಂದ್ವಿ. ಇಲ್ಲಿ ನಾವು ಲೇಸರ್ ಶೋ ಒಂದನ್ನೇ ನೋಡೋದಕ್ಕಾಗಿದ್ದು, ಬೇಗ ಬರಬೇಕಿತ್ತು. ಎಲ್ಲ ದೇವಸ್ಥಾನ ಅದೆಲ್ಲ ಒಳಗಡೆ ಎಲ್ಲ ನೋಡೋದಕ್ಕಾಗಲೇ ಇಲ್ಲ. ಬಂದ ತಕ್ಷಣವೇ ಆಲೆ ಕತ್ಲಾಗೋದಕ್ಕೆ ಶುರು ಆಯಿತು ನೋಡಿ, ಲೈಟ್ಸ್ ಎಲ್ಲ ಹಾಕಿದ್ದಾರೆ. ಇಲ್ಲಿನ ಪ್ರಮುಖ ಆಕರ್ಷಣೆ ಅಂದರೆ ಇದೇ shiva, Adiyogi shiva, 112 ಅಡಿ ಎತ್ತರದ Adiyogi shiva. ಇದನ್ನ ನೋಡ್ಬೇಕಂತಲೇ ಎಲ್ಲೆಲ್ಲಿಂದನೋ ಜನಗಳು ಬರ್ತಾ ಇದ್ದಾರೆ ನೋಡಿ. ನಾವು ಬಂದಾಗ 6:30 ಆಗಿತ್ತು ಅನಿಸುತ್ತೆ. ಇದಾದಮೇಲೆ ಲೇಸರ್ ಶೋ ಸ್ಟಾರ್ಟ್ ಆಗುತ್ತೆ. 7ಇಂದ 7:30ವರೆಗೂ ಲೇಸರ್ ಶೋ ಇರುತ್ತೆ ಇಲ್ಲಿ. ಆ ಲೇಸರ್ ಶೋದು ಫುಲ್ ವಿಡಿಯೋ ಕೂಡ ನಾನು ಹಾಕಿದ್ದೀನಿ ಈಗ ಆಲ್ರೆಡಿ, ಅದ್ರದ್ದು ಕೂಡ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
Sankranti ಹಬ್ಬಕ್ಕಿಂತ 2 ದಿನ ಹಿಂದೆ ಹೋಗಿದ್ವಿ ಅಷ್ಟೇ ನಾವು. ಸಂಕ್ರಾಂತಿ ಹಬ್ಬದ ದಿನವೇ ನಂದಿ ಮತ್ತು ತ್ರಿಶೂಲನ ಉದ್ಘಾಟನೆ ಕೂಡ ಇಟ್ಕೊಂಡಿದ್ರು. ಅದರದ್ದೆಲ್ಲ ಮೇಲ್ವಿಚಾರಣೆ ನೋಡೋದಕ್ಕೆ ಅನಿಸುತ್ತೆ. ಸದ್ಗುರುಗಳು ಕೂಡ ಬಂದಿದ್ದರು, ಅವರನ್ನು ಕೂಡ ನೋಡಿದ್ವಿ ದೂರದಿಂದನೇ. ಸ್ವಲ್ಪ ಅವರು ಟೋಪಿ ಅದಷ್ಟೇ ಕಾಣಿಸ್ತು, ಮುಂದೆ ತೋರಿಸ್ತೀನಿ.
ರದ್ದಾಗಬಹುದು. ನಮಸ್ಕಾರ. We invite you to watch Adiyogi Divya Darshana at 7 p.m. daily. Please note that if it rains, the Divya Darshana may be delayed or cancelled.
ಅಲ್ಲಿ ಸದ್ಗುರುಗಳು ಕೂಡ ಬಂದಿದ್ದಾರೆ. ಜನಗಳ ಮಧ್ಯೆ ಅವರಷ್ಟು ಕಾಣ್ತಾ ಇಲ್ಲ, ಝೂಮ್ ಹಾಕ್ತೀನಿ ನೋಡ್ಬೋದು ಅನಿಸುತ್ತೆ. ಟೋಪಿ ಹಾಕಿರೋ ಫಸ್ಟ್ ಲೈಟ್ ಪಕ್ಕದಲ್ಲೇ ಇದ್ದಾರೆ ನೋಡಿ, ನೋಡ್ತಾ ಇರ್ಬೋದು. ಇವರೆಲ್ಲ ಹೋಗಿ ಆದಮೇಲೆ ನೆಕ್ಸ್ಟು ಲೇಸರ್ ಶೋ ಸ್ಟಾರ್ಟ್ ಆಗತ್ತೆ, ನೋಡ್ಬೋದು ಮುಂದೆ ನೀವು. ಲೇಸರ್ ಶೋ ಎಲ್ಲ ಸ್ಟಾರ್ಟ್ ಆಯಿತು. ಇದಂತೂ ನೋಡೋದಕ್ಕೆ ಎಷ್ಟು ಚೆನ್ನಾಗಿತ್ತಪ್ಪ ಅಂದರೆ ಫುಲ್ಲು ರಿಯಲ್ ಆಗಿ ಶಿವನೇ ಬಂದ್ಬಿಟ್ಟಿದೆ ಅನ್ನೋ ಥರ ಇತ್ತು. ಅದು ಎಲ್ಲ ಎಕ್ಸ್ಪ್ಲೇನ್ ಮಾಡ್ತಾ ಇದ್ದಿದ್ದು, ಅಲ್ಲಿ ವೈಬ್ರೇಷನ್ನೇ ಬೇರೆ ಥರನೇ ಇತ್ತು ಒಂಥರ ಹೇಳಬೇಕು ಅಂದರೆ. ನಾವು ಇಲ್ಲಿ ಕ್ಯಾಮ್ರಾದಲ್ಲಿ ಏನು ನೋಡ್ತಾ ಇದ್ದೀರೋ ಅದಕ್ಕಿಂತ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಡೈರೆಕ್ಟಾಗಿ ನೋಡಿದ್ರೆ. ಡೈರೆಕ್ಟಾಗಿ ಎಲ್ಲರೂ ಕೂಡ ನೋಡಿ ಅಂತಂದು ಸಜೆಸ್ಟ್ ಮಾಡ್ತೀನಿ ನಾನು ಇದನ್ನು. ಈ ರೀತಿಯಾಗಿ ನಮ್ಮ ಒನ್ ಡೇ ಟ್ರಿಪ್ ಕಂಪ್ಲೀಟ್ ಆಯಿತು ಅಂತಲೇ ಹೇಳ್ಬೋದು. ಲೇಸರ್ ಶೋ ಮೂಲಕ ಎಲ್ಲ ಮುಗಿಸ್ಕೊಂಡು ಈಗ ವಾಪಸ್ ಬೆಂಗಳೂರಿಗೆ ಹೋಗ್ತಾ ಇದ್ದೀವಿ. ನೀವೇನಾದರೂ ಒನ್ ಡೇ ಟ್ರಿಪ್ ಪ್ಲ್ಯಾನ್ ಮಾಡಿದರೆ ಈ ರೂಟಲ್ಲಿ ಬಂದರೆ ತುಂಬಾ ಚೆನ್ನಾಗಿರುತ್ತೆ. ಈ ರೂಟಲ್ಲಿ ಲೇಪಾಕ್ಷಿ, Ghati subrahmanya, vidhurashwatha ಹಾಗೆಯೇ Isha ಫೌಂಡೇಶನ್ ಇಷ್ಟನ್ನು ನೋಡಿಕೊಂಡು ಬರ್ಬೋದು. ಒನ್ ಡೇ ಅಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಹಾಗೆಯೇ ವಾಪಸ್ ಹೋಗ್ತಾ ಆನ್ the way ಅಲ್ಲಿ ಊಟ ಮಾಡ್ಕೊಂಡ್ವಿ. ಬೆಳಗ್ಗೆ ಮತ್ತು ಮಧ್ಯಾಹ್ನಕ್ಕೆ ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ವಿ. ನೈಟ್ ಮಾತ್ರ ಒನ್ ಟೈಮ್ ನಾವು ಹೋಟೆಲಲ್ಲಿ ಊಟ ಮಾಡ್ಕೊಂಡ್ವಿ. ನಮ್ಮ ಒನ್ ಡೇ ಟ್ರಿಪ್ ಅನುಭವ ಮತ್ತು ಅಲ್ಲಿ ಹಿಸ್ಟ್ರಿ ಎಲ್ಲ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ. ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಯಿತಾ? ಇಷ್ಟ ಆಗಿದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಬೇರೆ ಬೇರೆ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ವಿಸಿಟ್ ಮಾಡಿ, ಓಕೆನಾ? ಹಾಗೆಯೇ ಇಷ್ಟೊತ್ತು ವೀಡಿಯೋ ನೋಡಿದ್ದಕ್ಕೆ ತುಂಬ thanks.